ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ನಾಯಕರಾಗಿರುವಂತಹ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲು ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಇನ್ನಾ ಗ್ರಾಮದಲ್ಲಿ ಪವರ್ ಪ್ರಾಜೆಕ್ಟ್ ನಿರ್ಮಾಣ ಆಗಬಾರ್ದು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ತಾವು ಕೂಡ ಆ ಪ್ರತಿಭಟನೆಗೆ ಸಾಥನ್ನು ನೀಡಿದ್ದೀರಿ. ಆದ್ರೆ ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು ರಾಜಕೀಯ ನುಸುಳಿದೆ, ನಮಗೆ ರಾಜಕೀಯ ತರ ಹೋರಾಟ ಬೇಕು ಅನ್ನುವಂತ ಒಂದು ಮನವಿಯನ್ನ ಗ್ರಾಮಸ್ಥರು ಮಾಡಿದ್ದಾರೆ. ಸರ್, ಏನು ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಗ್ರಾಮಸ್ಥರು ನಮ್ಮ ಹತ್ರ ನೀವು ಬಂದು ಹೋರಾಟ ಮಾಡ್ಬೇಕು, ರಾಜಕೀಯ ಮಾಡ್ಬೇಕಂತ ಹೇಳಲಿಲ್ಲ.
ಹ್ಮ್
ನಾವು ರಾಜಕೀಯ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಕೆಲವು ಹಿತಾಸಕ್ತಿಗಳಿವೆ, ಯಾರ ಹಿಂದ್ಗಡೆ ತಿರುಗುವವರು ಕೆಲವೆಲ್ಲ ಪುಂಡಗಳು, ಗೊತ್ತಾಯ್ತು ನಿಮ್ಗೆ?
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಹೋರಾಟ ಸಮಿತಿಯಲ್ಲಿ ಇದ್ದಾರೆ, ಹೊರಗಡೆ ಸಹ ಇದ್ದಾರೆ.
ಹ್ಮ್
ಅವರ ತಲೆಯಲ್ಲಿ ಏನಿದೆ ಅವರಿಗೆ ಮಾತ್ರ ಗೊತ್ತಿದೆ, ಜಗತ್ತಂದ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ಅವ್ರ ತಲೆಯಲ್ಲಿ.
ಹ್ಮ್ ಹ್ಮ್
ಒಬ್ರಿಬ್ರು ಹೋರಾಟಗಾರರಿಗೆ ಬೇರೆ ಯಾರಿಗೂ ಏನು ಗೊತ್ತಿಲ್ಲ, ಇವ್ರಿಗೆ ಮಾತ್ರ ಗೊತ್ತಿರೋದು ಅವ್ರ ತಲೆಯಲ್ಲಿದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರು ಹೇಳುದಂದ್ರೆ ಇನ್ನೊಬ್ರು ಯಾರು ಅಡಿಷನಲ್ ಆಗ್ಬಾರ್ದು, ನಾವ್ಯಾರು ಮಾಡ್ತಿದ್ವಿ, ನಾವು ಮಾತ್ರ ಹೋರಾಟ ಮಾಡುದು ಅಂತ ತಲೆಯಲ್ಲಿ. ಅದಕ್ಕೆ ಅವ್ರಿಗೆ ಇಷ್ಟೊಂದು ಜಯ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಹೋರಾಟ ಅಂತ ಹೇಗಂದ್ರೆ ಯಾರಿಗೆ ತೊಂದರೆ ಆಗ್ತಾ ಉಂಟು ಅವರೆಲ್ಲರೂ ಸೇರಿಸ್ಕೊಂಡು ನಾವೊಂದು ಅಪೀಲ್ ಹೋದ್ರೆ ಅದಕ್ಕೊಂದು ಬೆಲೆ ಬರ್ತದೆ.
ಹ್ಮ್
ಅದ್ರ ಪಕ್ಷ ಇಲ್ಲ, ಅದು ಪಕ್ಷ ಮುಖ್ಯ ಇಲ್ಲ, ಅಲ್ಲಿ ಅಲ್ಲಿ ನ್ಯಾಯ ಮಾತ್ರ ಮುಖ್ಯ.
ಓಕೆ ಹ್ಮ್
ನಾವು ಅದನ್ನು ಯಾವತ್ತೂ ಮಾಡಿಲ್ಲ. ಮೊನ್ನೆ ನಾವು ಶುರು ಮಾಡಿದೆವು, ನಮ್ಮೊಟ್ಟಿಗೆ ಬಂದು ಎಲ್ಲರೂ ಜಾಯಿನ್ ಆದ್ರು, ನಾವು ಯಾರಿಗೂ ಏನು ಹೇಳಲಿಲ್ಲ, ಒಳ್ಳೇದು ಸಂತೋಷ ಅಂತ ಒಟ್ಟಿಗಿದ್ದೆವು.
ಹ್ಮ್ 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 ಹ್ಮ್
ಆ ನಂತರ ಅವ್ರಿಗೆ ಕಸಿ ವಿಷಯ ಆಯ್ತು, ಇದೇನಾದ್ರೂ ಕುಂತ್ರೆ ಇದು ಯಾರಿಗೆ ಉದಯ ಶೆಟ್ಟಿ ಲಾಭ ಆಗ್ತದ, ಕಾಂಗ್ರೆಸ್ ಲಾಭ ಆಗ್ತದ ಅಂತ ಅವರಿಗೆ ಅದು ಕಸಿ ವಿಷಯ ಶುರು ಆಯ್ತು ತಲೆಯಲ್ಲಿ ಅವ್ರಿಗೆ.
ಓಕೆ ಹ್ಮ್ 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 ಹ್ಮ್
ಅದಕ್ಕೆ ಈಗ ಬಾಯಿ ಬಂದದನ್ನು ಮಾತಾಡಲಿ ಶುರು ಮಾಡಿದ್ದಾರೆ. ಅದು ಅವರು ಚಡಪಡಿಕೆ ಇವತ್ತಲ್ಲಿ ನೋಡು, ಅವ್ರಿಗೆ ಇಪ್ಪತ್ತು ವರ್ಷದಿಂದ ತಮ್ಮ Karkalaದಲ್ಲಿ ಅಂತೂ ಮಾತಾಡಿ ಮಾತಾಡಿ ಬಿಜೆಪಿ ಪುಡಾರಿಗಳಿಗೆ ಅಭ್ಯಾಸ ಆಗಿದೆ.
ಹ್ಮ್ ಓಕೆ
ಅವ್ರ ಮಾತು ಮಾತ್ರ, ಮುಂಚೆ ಅವರು ವಾಟ್ಸಪ್ ಫೇಸ್ಬುಕ್ ಮತ್ತೆ ಮಾತಾಡೋದು ಅವರ ನಾಲಿಗೆಯಲ್ಲಿ ಮಾತ್ರ ಬರ್ತಾ ಇತ್ತು.
ಹ್ಮ್ ಹ್ಮ್
ಈಗ ನಮ್ಮ ಹುಡುಗರು ಹುಷಾರಾಗಿ ಅವರಿಗೆ ಕೌಂಟರ್ ಕೊಡ್ತಾರೆ, ಅದನ್ನು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ.
ಹ್ಮ್ ಓಕೆ
ಅದಕ್ಕೆ ರಾಜಕೀಯ ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾರೆ. ಅದಕ್ಕೆ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ ಹಾಂ
ನಮ್ಮ ಉದ್ದೇಶ ಒಂದೇ, ಅಲ್ಲಿಯ ಜನ ಇರ್ಬೋದು, ಇಲ್ಲಿಂದ ಕಾಸರಗೋಡು ತನಕ ಯಾರೇ ರೈತರು ಇರ್ಬೋದು, ಪಾಪದವರು, ಅವರಿಗೆ ಅನ್ಯಾಯ ಆಗ್ಬಾರ್ದು, ಅವ್ರದ್ದು ಕೃಷಿ ಭೂಮಿ ನಾಶ ಆಗ್ಬಾರ್ದು.
ಹ್ಮ್ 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 ಹ್ಮ್
ಮತ್ತೆ ಇದಕ್ಕೆ ಕೇರಳದಲ್ಲಿ ಇದೇ ತೊಂದರೆ ಆಗ್ತಾ ಅಂತ ಹೋರಾಟ ಮಾಡಿದ್ದಕ್ಕೆ, ಕ್ಯಾನ್ಸರ್ ಬರ್ತಾ ಅಂತ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದಕ್ಕೆ ಅಲ್ಲಿ ಓ ಓ ಎಫ್ ಇದು ಅಂಡರ್ ಗ್ರೌಂಡ್ ಕೇಬಲ್ ಸಮೇತ ಹಾಕಿ ಸರಿ ಮಾಡಿದ್ದಾರೆ ಅದನ್ನು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಇಲ್ಲಿ ನಮ್ಮಲ್ಲಿ ಏನಿಲ್ಲ, ಬರುದು ಏಕಾಏಕಿ ಹಾಕ್ಲಿಕ್ಕೆ ಶುರುವೇ.
ಹ್ಮ್
ಅದು ಕಾಂಗ್ರೆಸ್, ಬಿಜೆಪಿ, ಇನ್ನೊಬ್ರು ಕಮ್ಯುನಿಸ್ಟು, ದಳವು ನಮ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾನು ಹೇಳುದಷ್ಟೇ, ನಮ್ಮಲ್ಲಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಗೊತ್ತಾಗಿಲ್ಲ ಅಂದ್ರೆ.
ಓಕೆ ಓಕೆ ಹಾಂ
ನಾವದು ಒಬ್ಬೊಬ್ಬರಾಗಿ ನಿಂತು ಎಷ್ಟು ಮಾತಾಡಿದ್ರೆ ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಒಂದು ತಂಡವಾಗಿ ಮಾತಾಡಿ ಮಾಡಿದ್ರೆ ಒಂದು ಫಲ ಬರ್ತಾ ಅಂತ.
ಹ್ಮ್
ಅದಕ್ಕೆ ನಾವು ಆಕ್ಚುಲಿ ನಮ್ಮ ಹೆಸರು ಹಾಕೊಂಡು ಮಾಡ್ಬೋದು, ನಮ್ಗೆ ಅದು ಇಷ್ಟ ಇಲ್ಲ. ಅದಕ್ಕೆ ನಾವು ಹೋರಾಟ ಸಮಿತಿ ಮೂಲಕ ಅದು ಮಾಡ್ತೇವೆ.
ಹ್ಮ್ ಹ್ಮ್
ಅದ್ರಲ್ಲಿ ನಮ್ಮವರೊಂದು ಜನ ಜಾಸ್ತಿ ಸೇರಿದ್ರು, ಇನ್ನೊಬ್ರು ಅವ್ರಿಗೆ ತಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಅದು ಅವ್ರದ್ದು ಆ ಚಂದ್ರ ಶೆಟ್ಟಿ ಅವ್ರದ್ದು ಇರ್ಬೋದು, ರೇಷ್ಮೆ ಉದಯ ಇರ್ಬೋದು, ಅಥವಾ ನವೀನ್ ನಾಯ್ಕ ಅಂತ ಅಲ್ಲಿ ಬಿಜೆಪಿ ಅವೊಂದೆಲ್ಲ ಸಮಸ್ಯೆ ಇರ್ಬೋದು, ವೈಯಕ್ತಿಕ ಸಮಸ್ಯೆಗಳು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ನಾವು ಸ್ಪಂದಿಸುದು ಮತ್ತೆ ಉತ್ತರ ಕೊಡುದು ನಮ್ಗೆ ಅವಶ್ಯಕತೆ ಇಲ್ಲ.
ಓಕೆ. ಏ ಉದಯ್ ಕುಮಾರ್ ಶೆಟ್ಟಿ ಅವರೇ, ಈಗ ಈ ರೀತಿಯ ಆರೋಪ ಕೇಳಿ ಬರೋದಕ್ಕೆ ಕಾರಣ ಏನು? ಕೆಲವೊಬ್ರು ಇದ್ದಾರೆ, ಅವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಯಾರು, ಯಾಕಾಗಿ ಮಾಡ್ತಾ ಇರ್ಬೋದು ಹೇಳಿ?
ಅವರದೇ ನಿಮ್ಮ ರೇಷ್ಮಾ ಉದಯ ಅಂತ ಹೇಳಿದ್ರು ಅಲ್ಲಿ ಒಬ್ಳು, ಅವಳಿಗೆ ಅದೇ ಕೆಲಸ, ಕಾಂಗ್ರೆಸ್ ಅವರು ದಮನ ಮಾಡುದು, ಅವ್ರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುದು, ಅವ್ರು ಮುಂಚಿನ ಅದನ್ನೇ ಮಾಡುದು ಇಪ್ಪತ್ತು ವರ್ಷದಿಂದ.
ಹಾ ಹ್ಮ್ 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 ಹ್ಮ್
ಈಗ ನಾವು ಕೌಂಟರ್ ಮಾತಾಡಿದ ಕೂಡಲೇ ಹಾಗೆ. ಮತ್ತೆ ನವೀನ್ ನಾಯ್ಕ ಅಂತ ಕ್ಷೇತ್ರ ಅಧ್ಯಕ್ಷ, ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ ಈಗ ಇಲ್ಲೆಲ್ಲ ಪರಶುರಾಮನದಲ್ಲಿ ಅವರು ಅದನ್ನೇ ಮಾತಾಡಿದ್ದು.
ಹ್ಮ್
ಪರಶುರಾಮ ಅಂತ ನಿಮ್ಗೆ ಗೊತ್ತು, ಇಡೀ ಜಗತ್ತಿಗೆ ಗೊತ್ತಾಗಿದೆ ಈಗ ಸುಳ್ಳು ಯಾರು ಸತ್ಯ ಯಾರು ಅಂತೇಳಿ.
ಹೌದು ಹ್ಮ್ ಹ್ಮ್
ಸುನೀಲ್ ಕುಮಾರ್ ಸುಳ್ಳ ಅಲ್ಲ ಉದಯ್ ಕುಮಾರ್ ಆರೋಪ ಸುಳ್ಳ ಅಂತ ಗೊತ್ತಾಗಿದೆ.
ಹ್ಮ್ ಹ್ಮ್
ಈಗ ಅಷ್ಟಿದ್ದಾರೆ ಶಾಸಕರು, ಅವರೇ ಪವರ್ ಮಿನಿಸ್ಟರ್ ಆಗಿದ್ರು, ಹೌದಲ್ವ ಹೇಳಿ, ನಿಮ್ಗೆ ಗೊತ್ತಿದೆ.
ಹ್ಮ್
ಅವರು ಅದನ್ನು ಚೇಂಜ್ ಮಾಡಿ, ಅದು ಇದನ್ನು ಚೇಂಜ್ ಮಾಡಿ ಇಮಿಡಿಯೇಟ್ ಮಾಡ್ಬೋದಿತ್ತಲ್ಲ.
ಹ್ಮ್ ಹ್ಮ್
ಅವ್ರು ಯಾಕೆ ಅದು ಅದೇ ಊರಿನವರು, ಅದೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರು, ಅವರಿಗೆ ದೇವರವರ ಪವರ್ ಮಿನಿಸ್ಟರ್ ಆಗಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಇವ್ರು ಚೇಂಜ್ ಮಾಡುವಂತಲ್ಲ, ಆಗ ಇವರಲ್ಲಿ ಎಲ್ಲಿ ಹೇಗಿದ್ದಾರೆ ಹೋರಾಟಗಾರರೆಲ್ಲ?
ಹ್ಮ್ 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 ಹ್ಮ್
ಈಗ ಅವ್ರು ಹೇಳಿದಕ್ಕೆ ನಾನು ಹೇಳುದು, ಇಲ್ಲ ನಾನು ಅದು ಕೇಂದ್ರವೋ ರಾಜ್ಯವೋ ಪಂಚಾಯತೋ ಜಿಲ್ಲೆಯೋ ನಂಗೆ ಅದು ಬೇಡ, ನಂಗೆ ಒಟ್ಟು ಅಷ್ಟೇ ಅಲ್ಲಿ ಆಗ್ಬಾರ್ದು ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಓಕೆ, ಈಗ ಪವರ್ ಪ್ರಾಜೆಕ್ಟ್ ವಿಷಯದಲ್ಲಿ ಶಾಸಕ ಸುನಿಲ್ ಕುಮಾರ್ ಅವರ ಮೇಲೆ ಕೂಡ ಹಲವಾರು ಆರೋಪಗಳು ಬರ್ತಾ ಇದೆ, ತಾವೇನ್ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ತುಂಬಾ ಇದೆ, ತುಂಬಾ ಅವ್ಯವಹಾರ ಆಗಿದೆ, ತುಂಬಾ ಅನ್ಯಾಯ ಆಗಿದೆ.
ಹ್ಮ್ ಹ್ಮ್
ನಮ್ಮ ಊರಿಗೆ ಸಹ ದ್ರೋಹ ಮಾಡಿದ್ದಾರೆ. ಇದಲ್ಲ ಎನ್ನೊಳ್ಳೆ ಡ್ಯಾಮ್ ಮಾಡಿ ದ್ರೋಹ ಮಾಡಿದ್ದಾರೆ, ಸುಳ್ಳು ಡ್ಯಾಮ್ ಮಾಡಿ ಡ್ಯಾಮಿನ ಮೇಲ್ಗಡೆ ನೀರಿಲ್ಲ, ಕೆಳಗಡೆ ನೀರಿದೆ.
ಹ್ಮ್ ಹ್ಮ್ ಹ್ಮ್
ಪರಶುರಾಮನ ಮೂರ್ತಿಯನ್ನು ಸುಳ್ಳು ಹೇಳಿ ಅಲ್ಲಿ ಒಂದು ನಕಲಿ ಮೂರ್ತಿ ಮಾಡಿ ಇಡೀ ಜನರ ಭಾವನೆ ಧಕ್ಕೆ ಮಾಡಿ ಸುಳ್ಳು ಹೇಳಿ ಶಾಸಕರಾಗಿದ್ದಾರೆ.
ಹ್ಮ್ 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 ಹ್ಮ್
ಹ್ಮ್
ಓಕೆ ಸರ್, ಈಗ ಹೇಳಿ ಹೇಳಿ.
ಮತ್ತೆ ಅರಣ್ಯ ಅರಣ್ಯ ಭೂಮಿಯಲ್ಲಿ ತಾತ್ಕಾಲಿಕ ಹಕ್ಕು ಪತ್ರ ಕೊಟ್ಟು ಜನರ ಜೀವನವನ್ನೇ ಹಾಳು ಮಾಡಿದ್ದಾರೆ.
ಹ್ಮ್
ಈಗ ಅವರು ತಗೊಂಡು ಹೋದ್ರೆ ಅದಕ್ಕೆ ಯಾವ ಬ್ಯಾಂಕಲ್ಲಿ ಲೋನು ಸಿಗುದಿಲ್ಲ, ಅವ್ರಿಗೆ ಯಾವ ಸವಲತ್ತು ಸಿಗಲ್ಲ.
ಹ್ಮ್ ಹ್ಮ್
ಅವರು ಕೊಟ್ಟಿದ್ದಾರೆ ಅದು ಖಾಲಿ ಚುನಾವಣೆ ಟೈಮಲ್ಲಿ ಗಿಮಿಕ್ಗೋಸ್ಕರ ಪೇಪರ್ ಕೊಟ್ಟರು, ಅದ್ರಲ್ಲಿ ಯಾವ ಹುರುಳು ಇಲ್ಲ, ಯಾವ ತಾಕತ್ತು ಇಲ್ಲ ಅದರಲ್ಲಿ.
ಓಕೆ. ಹ್ಮ್ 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 ಹ್ಮ್
ಹ್ಮ್ ಇವರಿಗೆಲ್ಲ ನಾವು ಏನಂತ ಇವ್ರ ಬಗ್ಗೆ ಹೇಳಿ ನಾವು?
ಓಕೆ, ಈಗ ಈ ಒಂದು ಪವರ್ ಪ್ರಾಜೆಕ್ಟ್ ನಿರ್ಮಾಣ ಗ್ರಾಮಸ್ಥರಿಗೆ ಗೊತ್ತಿರಲಿಲ್ಲ, ಏಕಏಕೆಯಾಗಿ ಅಧಿಕಾರಿಗಳು ಬಂದ್ರು. ಈಗ ಯಾವ ರೀತಿ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗ್ತೀರಿ ಉದಯ್ ಕುಮಾರ್ ಶೆಟ್ಟಿ ಅವರೇ?
ನೋಡಿ, ಅವರು ಘಟ್ಟದಲ್ಲಿ ಈಗ ಭೂಮಿ ತೊಂದರೆ ಆದ ಬಗ್ಗೆ ಅವರು ಹೋರಾಟಕ್ಕೆ ಹೋಗಿದ್ದಾರೆ ನಮ್ಮ ಸುನಿಲ್ ಕುಮಾರ್.
ಹ್ಮ್
ಅದೇ ಇನ್ನದಲ್ಲಿ ಆದ ಜಾಗಕ್ಕೆ ಅವ್ರಿಗೆ ಪುರ್ಸೊತ್ತಿಲ್ಲ ಬರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಅಲ್ಲಿ ನಮ್ಮ ಈಗ ಒಂದು ಪ್ರೈವೇಟ್ ಜಾಗದಲ್ಲಿ ಒಬ್ಬ ಹೆಗಡೆಯವರು ಅಂತೇಳಿ ಅವರ ಜಾಗ ಐದೂವರೆ ಜಾಗದಲ್ಲಿ ಒಂದು ಟವರ್ ಹಾಕಿ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವೀಗ ಒಂದು ಮೂಲೆಯಲ್ಲಿ ನಾವು ಹೋರಾತ್ರಿ ಶುರು ಮಾಡಿದ್ವಿ. ಇವ್ರು ಮಾಡ್ಲಿ, ಅಲ್ಲಿ ಬೇಕಾದ ಜಾಗ ಇದೆ. ಇವ್ರು ಒಂದು ವೇಳೆ ಇದು ಕಾಂಗ್ರೆಸ್ ಅಪ್ಪ ನಂಗೆ ಬೇಡ ಆಗ್ತಿದ್ರೆ ಇವ್ರ ಪಕ್ಕದಲ್ಲಿ ಇವರು ಒಂದು ಟೆಂಟ್ ಹಾಕ್ಲಿ ಮಾಡ್ಲಿ, ಇವ್ರಿಗೆ ಆಗುದಾದ್ರೆ.
ಹ್ಮ್ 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 ಹ್ಮ್
ಇಲ್ಲ ಇವರು ಎಂ ಪಿ ಅವರು ಇದ್ದಾರೆ, ಇವರು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಅದನ್ನು ಅನು ಅನುಷ್ಠಾನ ಮಾಡ್ಲಿಕ್ಕೆ ಡೈರೆಕ್ಷನ್ ಕೊಡ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಇದು ರಾಜ್ಯ ಸರ್ಕಾರ ಮಾತ್ರ ಮಾಡೋದಲ್ಲ ಸರ್, ಕೇಂದ್ರ ಬರ್ತದೆ.
ಹೌದು ಹೌದು. ಹ್ಮ್
ಇವರು ಕೇಂದ್ರದಿಂದ ಒಂದು ಆರ್ಡರ್ ಕೊಟ್ರೆ ರಾಜ್ಯ ಮಾಡ್ಲೇಬೇಕಲ್ಲ.
ಹ್ಮ್ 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 ಹ್ಮ್
ಅದೇ ರಾಜ್ಯದವರಾದ್ರೆ ಕೇಂದ್ರಕ್ಕೆ ಬರ್ದು ಅನುಮತಿ ತಗೊಂಡು ಮಾಡ್ಲಿಕ್ಕೆ ಕಷ್ಟವ ಅಲ್ಲ, ಕೇಂದ್ರ ಡೈರೆಕ್ಟ್ ಡೈರೆಕ್ಷನ್ ಕೊಡುದು ಒಳ್ಳೇದು. ಯಾವ್ದು ಒಳ್ಳೇದು ಹೇಳಿ ಸರ್?
ಹ್ಮ್ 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 ಹ್ಮ್
ಇದೆಲ್ಲ ನೋಡಿ, ಎಲ್ಲ ಇದೆಲ್ಲ ಗೊತ್ತುಂಟು.
ಓಕೆ.
ಈಗ ಇವರು ಇದನ್ನು ತೆಗೆದು ಈಗ ವಿಧಾನಸಭೆಯಲ್ಲಿ ಮಾತಾಡ್ಲಿ ಈ ಬಗ್ಗೆ. ಈಗ ನಾಳೆ ಅಧಿವೇಶನ ಶುರು ಆಗ್ತದೆ ಒಂಬತ್ತು ತಾರೀಕಿಗೆ.
ಹ್ಮ್ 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 ಹ್ಮ್
ಇವರು ತಾಕತ್ತಿದ್ರೆ ಇವರು ಅದನ್ನು ನಿಲ್ಲಿಸಿ ಜನರಿಗೆ ಆಗುವಾಗ ಮಾಡಿಕೊಡ್ಲಿ. ನಾವು ಅವರಿಗೆ ಬೇಷ್ ಅಂತ ಹೇಳ್ತೇವೆ, ನಮ್ಗೆ ರಾಜಕೀಯ ಇಲ್ಲ, ನಾವು ಸುನಿಲ್ ಕುಮಾರ್ ಬೇಷ್ ಅಂತ ಹೇಳ್ತೇವೆ.
ಹ್ಮ್ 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 ಓಕೆ. ಹ್ಮ್
ಇವರು ಅದನ್ನು ವಿಧಾನಸಭೆಯಲ್ಲಿ ಮಾತಾಡಿ ಇದನ್ನು ನಿಲ್ಲಿಸಿ ಇವರು ಒಂದೇ ಅಂಡರ್ ಗ್ರೌಂಡ್ ಮಾಡಿಸ್ಬೇಕು ಅಥವಾ ಡೈರೆಕ್ಟ್ ಚೇಂಜ್ ಹೊಳೆ ಬಗ್ಗೆ ನಾನೇ ಅದು ಅವರಿಗೆ ಸುನಿಲ್ ಕುಮಾರ್ಗೆ ಅಭಿನಂದನೆ ಸಲ್ಲಿಸ್ತೇನೆ, ಮಾಡಿಸ್ಕೊಡ್ಲಿ.
ಹ್ಮ್ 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 okay ಓಕೆ so okay ಓಕೆ ಸರ್, ಈಗ ಅಹೋರಾತ್ರಿ ಪ್ರತಿಭಟನೆ ನಿನ್ನೆ ನಡೆಸಿದ್ರಿ, ಈಗ ಇವತ್ತು ಕೂಡ ಮುಂದುವರಿಯುತ್ತಾ ಹೇಗೆ ಪ್ರತಿಭಟನೆ?
ನಮ್ದು ಏನು ರಾಜಕೀಯ ಇಲ್ಲ, ಅರ್ಥ ಆಯ್ತಲ್ವಾ? ಹೌದೌದೌದು, ಕಂಟಿನ್ಯೂಸ್ ಇದು ಎಲ್ಲಿ ತನಕ ನಮ್ಮ ಅಲ್ಲಿ ಇದು ಹೋಗುದಿಲ್ಲ ಅಲ್ಲಿ ತನಕ ನಮ್ಮ ಪ್ರತಿಭಟನೆ ಮುಂದುವರಿತದೆ.
ಓಕೆ.
ನಾವು
ಸರ್, ಏನು ಬೇಡಿಕೆಗಳು ತಮ್ಮದು?
ನಮ್ದು ಏನಿಲ್ಲ, ಒಂದು ಎರಡೇ ಬೇಡಿಕೆ.
ಹ್ಮ್
ಒಂದೇ, ಇದು ಅಂಡರ್ ಗ್ರೌಂಡ್ ಆಗಿ ಹೋಗ್ಬೇಕು, ಯು ಜಿ ಸಿ ಆಗಿ ಇದು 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 ಮಾಡಬಾರ್ದು, ಯಾವುದು ಟವರ್ ಅಲ್ಲಿ ಹೋಗ್ಬಾರ್ದು.
ಹ್ಮ್
ಇನ್ನೊಂದು, ಅಥವಾ ನಾವು ಒಂದು ಡೈರೆಕ್ಷನ್ ತೋರಿಸ್ತೀವಿ ಹೊಳೆ ಬದಿಯಲ್ಲಿ ಹೋಗ್ಲಿಕ್ಕೆ, ಆಗ ಯಾವ ಕೃಷಿ ಭೂಮಿಯೂ ನಾಶ ಆಗಲ್ಲ, ಏನು ತೊಂದರೆ ಆಗಲ್ಲ ಜನರಿಗೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಎರಡೇ ಇರುತ್ತೆ, ಸಿಂಪಲ್ ಇದೆ, ಬೇರೆ ದೊಡ್ಡದೇನಿಲ್ಲ. ಏನು ಇಲ್ಲಿ ಭೂಲೋಕದಲ್ಲಿ ಮಾಡ್ಲಿಕ್ಕೆ ಆಗತ್ತ ಏನಿಲ್ಲ, ದೇವಲೋಕಕ್ಕೆ ಏನು ಹೋಗ್ಲಿಕ್ಕಿಲ್ಲ, ಭೂಲೋಕದಲ್ಲೇ ಡಿಸೈನ್ ಮಾಡಿ ಚೇಂಜ್ ಮಾಡಿ ಡೈರೆಕ್ಟ್ ಚೇಂಜ್ ಮಾಡೋದು ಸಿಂಪಲ್ ಆಗಿದೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಏನು ದೊಡ್ಡ ನಾವೇನು ಯಾರೂ ಮಾಡ್ಲಿಕ್ಕೆ ಆಗದಿದ್ದನ್ನು ನೀವು ಮಾಡಿ ಅಂತ ಸರ್ಕಾರದ ಬಗ್ಗೆನೂ ಒತ್ತಾಯಿಸ್ತಿಲ್ಲ, ಅಧಿಕಾರಿಗಳಿಗೂ ನಾವು ಒತ್ತಾಯಿಸ್ತಿಲ್ಲ.
ಹ್ಮ್
ಬಟ್ ಈ ವಿಚಾರ ನಾವು ಹೇಳದೆ ಮತ್ತೆ ಪಾಪದವ ರೈತ ಹೇಳಿದ್ರೆ ಯಾರಾದ್ರು ಕೇಳ್ತಾರೆ ಹೇಳಿ ಸರ್ ನೀವು?
ಹ್ಮ್ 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 ಹ್ಮ್
ಹೌದು, ಎಷ್ಟು ಅವೈಜ್ಞಾನಿಕ ಆಗಿ ಉಂಟಂದ್ರೆ ಎರಡು ಟವರ್ ಹಾಕುದಂತೆ, ಮಧ್ಯದಲ್ಲಿ ಯಾರ್ದು ಜಾರು ಹೋಗ್ತದೆ, ಎಷ್ಟು ತೋಟ ಆಗ್ತದೆ, ಎಷ್ಟು ಏನಿಲ್ಲ, ಅದು ವೈರ್ ಎಳೆದ ನಂತರ ಹೇಗೆ ಬರ್ತದೆ ಅದರ ಮೇಲೆ ಅವರು ಮತ್ತೆ ಪರಿಹಾರಕ್ಕೆ ಡಿಸೈಡ್ ಮಾಡೋದಂತೆ.
ಹ್ಮ್ ಓಕೆ ಹ್ಮ್ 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 ಓಕೆ ಓಕೆ ಓಕೆ
ಈಗ ನಾವು ಪರಿಹಾರ ಗಿರಿಹಾರ ಯಾವ ವಿಚಾರದಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್
ಈ ಹೋರಾಟವನ್ನು ಯಾರು ಮುಂದುವರಿಸಿದ್ರು ನಾವು ಅವರೊಟ್ಟಿಗೆ ನಿಲ್ತೇವೆ.
ಓಕೆ
ಇನ್ನೊಂದು ಯಾರು ಮಾಡಿ ಅದನ್ನು ಕಂಪ್ಲೀಟ್ ಮಾಡಿ ಕೊಟ್ಟರು ಅವ್ರಿಗೆ ನಾವು ಬೇಷ್ ಅಂತೇವೆ.
ಓಕೆ
ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಅಥವಾ ಯಾವುದೇ ಇನ್ನೊಂದು ಪಕ್ಷ ಮತ್ತೆ ಯಾವುದಿಲ್ಲ. ಇದು ನಾವು ಸಾಮ್ ಸಾಮೂಹಿಕ ಹೋಗ್ತಾ ಇದ್ದೇವೆ.
ಹ್ಮ್ ಓಕೆ ಹ್ಮ್
ಯಾರು ಜಾಸ್ತಿ ಜನ ಸೇರ್ಕೊಳ್ತಾರೆ ಆಗ ಇನ್ನೊಬ್ರು ಸ್ವಲ್ಪ ತುರಿಸ್ಲಿಕ್ಕೆ ಶುರು ಆಗ್ತದೆ ಅವರಿಗೆ, ಎಂತ ಅವ್ರು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ, ಆಗ ಗೂಬೆ ಕೂರೋ ಕೆಲಸ ಮಾಡ್ತಾರೆ.
ಓಕೆ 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 okay ಎಸ್, ಖಂಡಿತ.
ಆಯ್ತು,
ಉದಯ್ ಕುಮಾರ್ ಶೆಟ್ಟಿ ಅವರೇ, you plus ವೈನ ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದ.
ನೀವು ದಯವಿಟ್ಟು ನಾನು ನಿಮ್ಗೆ ಹೇಳು ಸರ್, ಈ ಪ್ಲಸ್ ಅವರಿಗೆ ಧನ್ಯವಾದಗಳು ನಮ್ಮನ್ನು ತಗೊಂಡದಕ್ಕೆ.
ಓಕೆ, ಹೇಳಿ ಹೇಳಿ. ಹಾಂ, ಓಕೆ
ನೀವು ಈ ಬಗ್ಗೆ ನಿರಂತರವಾಗಿ ಮಾತಾಡಬೇಕು. ನೀವು ಯಾರ ನಿರಂತರವಾಗಿ ಮಾತಾಡಿ ಇದು ಎಲ್ಲಿಗೆ ಆ ಕೂಗು ಕೇಳಬೇಕು, ಅದು ಪತ್ರಿಕಾ ಮಾಧ್ಯಮ ಅಥವಾ ಈ ಸೋಷಿಯಲ್ ಮೀಡಿಯಾದಿಂದ ಮಾತ್ರ ಸಾಧ್ಯವೇನಾ?
ಹ್ಞೂ ಎಸ್ ಶೋರ್. ಹ್ಞೂ ಹ್ಞೂ ಹ್ಞೂ
ಮತ್ತೆ ಯಾರು ಮಾತಾಡಿದ್ರು ಎಲ್ಲಿ ಬೇಕಾದ್ರೂ ಹೋಗಲ್ಲ. ನೀವು ಇದನ್ನು ಜೋರಾಗಿ ಮಾತಾಡೋ ಕೆಲಸವನ್ನು ಮಾಡಿ ಅಂತ ನಿಮ್ಮ ನಾನು ಒಂದು ಒಂದು ವಿನ ವಿನಂತಿ ಮಾಡ್ಕೊಳ್ತೇನೆ.
ಓಕೆ ಓಕೆ ಎಸ್, ಖಂಡಿತ. ಉದಯ್ ಕುಮಾರ್ ಶೆಟ್ಟಿ ಅವರೇ, you plus ವೈನ ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.